ರಂಗಸಿರಿ ಸಾಂಸ್ಕೃತಿಕ ಕಲಾ ಬಳಗ ರಾಯಚೂರು ವತಿಯಿಂದ ದಾರಿಯೋ ಪೋರವರ ಕಾಂಟ್ ಪೇ ಓಂಟ್ ಪೇ ಆಧಾರಿತ ಕೊಡಲ್ಲ ಆಂಧ್ರ ಕೊಡಲ್ಲ ನಾಟಕವು ಡಿಸೆಂಬರ್ ಹದಿನೆಂಟರಂದು ಗುರುವಾರ ಸಂಜೆ ಆರು ಮೂವತ್ತಕ್ಕೆ ಪಂಡಿತ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ಏರ್ಪಡಿಸಲಾಗಿದೆ ಎಂದು ಅಧ್ಯಕ್ಷ ರಂಗಸ್ವಾಮಿ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಟಕವನ್ನು ಶ್ರೀರಂಗಪಟ್ಟಣದಲ್ಲಿರುವ ನಿರ್ದಿಗಂತ ಕಲಾವಿದರು ಪ್ರದರ್ಶಿಸಲಿದ್ದು, ಪರಿಕಲ್ಪನೆ, ವಿನ್ಯಾಸ ಹಾಗೂ ನಿರ್ದೇಶನದ ಜವಾಬ್ದಾರಿಯನ್ನು ಶಕೀಲ್ ಅಹಮದ್ ಹೊತ್ತಿದ್ದಾರೆ. ನಾಟಕದ ಉದ್ಘಾಟನೆಯ ಸಾನ್ನಿಧ್ಯವನ್ನು ಓಂ ಸಾಯಿ ಧ್ಯಾನ ಮಂದಿರದ ಸಂಸ್ಥಾಪಕ ಧರ್ಮಾಧಿಕಾರಿ ಸಾಯಿ ಕಿರಣ್ ಆದೋನಿ ಗುರೂಜಿ ವಹಿಸಲಿದ್ದು, ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಜಲ್ದಾರ್ ಉದ್ಘಾಟನೆ ನೆರವೇರಿಸಲಿದ್ದಾರೆ. ನಾಟಕಕ್ಕೆ ಪ್ರವೇಶ ಉಚಿತವಾಗಿದ್ದು, ಕಲಾ ರಸಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಎಂದು ಕೋರಿದರು.
ಇವರು ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಬಿ ಬಸವರಾಜ್, ಅಧ್ಯಕ್ಷರು, ಸೂರ್ಯೋದಯ ವಾಕಿಂಗ್ ಕ್ಲಬ್ ರಾಯಚೂರು ಇವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವುದನ್ನು ಶ್ರೀ ದಾನಪ್ಪ ಯಾದವ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ, ಹಿಂದುಳಿದ ವರ್ಗಗಳ ವಿಭಾಗ, ರಾಯಚೂರು. ಅದೇ ರೀತಿ ಶ್ರೀ ಎನ್ ಶ್ರೀನಿವಾಸ ರೆಡ್ಡಿ, ಅಧ್ಯಕ್ಷರು, ನಗರ ಕಾಂಗ್ರೆಸ್ ಸಮಿತಿ ಹಾಗೂ ಮಾಜಿ ಸದಸ್ಯರು, ಮಹಾನಗರ ಪಾಲಿಕೆ ರಾಯಚೂರು. ಶ್ರೀ ಗುರುಪಾದಯ್ಯ ಸ್ವಾಮಿ ಮಠಾಧಿಪತಿಗಳು, ಶ್ರೀ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಮಠ, ಸಾಲುಬೆಟ್ಟ, ಗದ್ವಾಲ್ ರಸ್ತೆ, ರಾಯಚೂರು. ಶ್ರೀ ಮಲ್ಲೇಶ್ ಕೊಲ್ಮಿ ರಾಂಪುರ್, ಮಾನ್ಯ ವ್ಯವಸ್ಥಾಪನಾ ಮಂಡಳಿ ಸದಸ್ಯರು, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು. ಶ್ರೀಮತಿ ಡಾಕ್ಟರ್ ಬಿ ಜಾಗೃತಿ ದೇಶಮಾನ್ಯ, ಆಡಳಿತಾಧಿಕಾರಿಗಳು, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು. ಶ್ರೀ ಎಂ ಸುಭಾಷ್, ಮಾಜಿ ನಗರಸಭಾ ಸದಸ್ಯರು, ಅಸ್ಕಿಯಾಳ್. ಶ್ರೀ you Narsareddy, BJP ಯುವ ಮುಖಂಡರು, ರಾಯಚೂರು. ರಾಮಚಂದ್ರಪ್ಪ ಕರ್ಲಿ ಮಸಿದಾಪುರ್, ಗಂಜವರ್ತಕರು, ರಾಯಚೂರು. ಶ್ರೀ ಶರಣಪ್ಪ ಪಟೇಲ್, ಕಾರ್ಯನಿರ್ವಾಹಕ ನಿರ್ದೇಶಕರು, ಕ್ಯಾಶಿಟಕ್ ಶಕ್ತಿನಗರ. ಪ್ರವೀಣ್ ರೆಡ್ಡಿ ಗುಂಜಳ್ಳಿ, ರಂಗ ನಿರ್ದೇಶಕರು, ರಾಯಚೂರು. ಶ್ರೀ ರಾಜಶಂಕರ ಎನ್ ವಕೀಲರು, ಅಧ್ಯಕ್ಷರು, ವರಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನ, ರಾಯಚೂರು. ಶ್ರೀ ವಿಜಯರಾಜ್ ರೆಡ್ಡಿ, ಕಾಂಗ್ರೆಸ್ ಯುವ ಮುಖಂಡರು, ವಾರ್ಡ್ ನಂಬರ್ ಇಪ್ಪತ್ತೇಳು, ರಾಯಚೂರು. ಶ್ರೀ ಲಕ್ಷ್ಮಣ ಮಂಡಲ್ಗೇರ, ರಂಗ ನಿರ್ದೇಶಕರು, ರಾಯಚೂರು. ಶ್ರೀ ಕೊಂಡಪ್ಪ ಕೆ, ಜಿಲ್ಲಾ ಅಧ್ಯಕ್ಷರು, ನಮ್ಮ ಕರ್ನಾಟಕ ಸೇನೆ, ರಾಯಚೂರು. ಶ್ರೀ ಮಹಾದೇವ್, ಪ್ರಧಾನ ಕಾರ್ಯದರ್ಶಿ, ರಂಗಚೇತನ ರಂಗ ನಿರಂತರ ಹವ್ಯಾಸಿ ಕಲಾ ನಾಟಕ ಸಂಘ, ಯದಲಾಪುರ್. ಶ್ರೀ ಈರೇಶ್ ಕೊತ್ವಾಲ್, ಪ್ರಧಾನ ಕಾರ್ಯದರ್ಶಿ, ರಂಗಸಿರಿ ಸಾಂಸ್ಕೃತಿಕ ಕಲಾ ಬಳಗ ರಾಯಚೂರು ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ನಂತರ ಕೊಡಲ್ಲ ಅಂದ್ರೆ ಕೊಡಲ್ಲ ನಾಟಕ ಪ್ರದರ್ಶನವಾಗಲಿದೆ.
ಈ ನ- ಈ ನಾಟಕದ ಬಗ್ಗೆ ನಮ್ಮ ಆ, ಲಕ್ಷ್ಮಣ ಮಂಡಲಗೇರ ಲ- ರಂಗ ನಿರ್ದೇಶಕರು.
ರಂಗಕರ್ಮಿ ಲಕ್ಷ್ಮಣ ಮಂಡಲಗೇರ ಮಾತನಾಡಿ, ಇದು ಆಧುನಿಕ ಮಾದರಿಯ ಪ್ರಯೋಗವಾಗಿದ್ದು, ಪ್ರಚಲಿತ ವಿದ್ಯಮಾನಗಳು ಹಾಗೂ ಜನಸಾಮಾನ್ಯರ ನಡುವಿನ ತಾಕಲಾಟದ ವಸ್ತುಗಳನ್ನು ಹೊಂದಿರುವಂತ ನಾಟಕವನ್ನು ವಿದೇಶಗಳಲ್ಲಿ ತರಬೇತಿ ಪಡೆದು ಬಂದಂತಹ ನಿರ್ದೇಶಕರು ನಾಟಕವನ್ನು ನಿರ್ದೇಶಿಸಿದ್ದು, ಹೊಸ ಅನುಭವ ನೀಡುವ ನಾಟಕ ಹಾಸ್ಯ ಮಿಶ್ರಿತವಾಗಿದೆ ಎಂದು ವಿವರಿಸಿದರು.
ನಮಸ್ಕಾರ. ರಂಗಸಿರಿ ಸಾಂಸ್ಕೃತಿಕ ಕಲಾ ಬಳಗ ಆಯೋಜಿಸುತ್ತಿರುವ ದಾರಿಯೋಪೋರ್ ಅವರ ಕಾಂಟ್ ಪೇ ವೋಂಟ್ ಪೇ. ದಾರಿಯೋಪೋ ಅನ್ನೋ ಒಬ್ಬ ಲೇಖಕ ಇಟಾಲಿಯನ್ ದೇಶದವರು. ಆ ಇಟಾಲಿಯನ್ನಲ್ಲಿ ನೊಬೆಲ್ ಪ್ರಶಸ್ತಿ ಪುರಸ್ಕೃತರು ಕೂಡ ಆಗಿದ್ದಾರೆ. ಮತ್ತು ಅವರ ಒಬ್ಬ ನಿರ್ದೇಶಕರು ಮಾತ್ರ ಅಲ್ಲ, ರೈಟ್ರು ಮತ್ತು ನಟರು ಮತ್ತು ಅವರೊಬ್ಬ ಪೊಲಿಟಿಕಲ್ ಆಕ್ಟಿವಿಸ್ಟ್ ಕೂಡ ಆಗಿದ್ದರು ಇಟಲಿಯಲ್ಲಿ. ಅಂಥ ಒಬ್ಬ ಲೇಖಕರ ಒಂದು ಕೃತಿಯನ್ನ ತಗೊಂಡು ಕನ್ನಡದಲ್ಲಿ ಕೊಡಲ್ ಅಂದ್ರೆ ಕೊಡಲ್ ಅನ್ನೋ ಒಂದು ನಾಟಕವನ್ನ ಅನುವಾದ ಮಾಡಿಕೊಂಡು ಪ್ರಕಾಶ್ ರೈ ಅವರ ನಿರ್ದಿಗಂತ, ಶ್ರೀರಂಗಪಟ್ಟಣದಲ್ಲಿ ಏನಿದೆ ನಿರ್ದಿಗಂತ, ಆ ನಿರ್ದಿಗಂತ ಸಂಸ್ಥೆಯ ನೇತೃತ್ವದಲ್ಲಿ ಶಕೀಲ್ ಅಹಮದ್ ಅಂತೇಳಿ ಉತ್ತರ ಕರ್ನಾಟಕ ಭಾಗದ ಒಬ್ಬ ಪ್ರಸಿದ್ಧ ರಂಗ ನಿರ್ದೇಶಕ, ಬ್ರಿಟನ್, ಜರ್ಮನಿ, ಸಿಂಗಾಪುರ್ನಲ್ಲಿ ರಂಗ ತರಬೇತಿಯನ್ನು ಪಡ್ಕೊಂಡು ಇವತ್ತು ಕರ್ನಾಟಕ ಕನ್ನಡ ರಂಗಭೂಮಿಯಲ್ಲಿ ಉತ್ತಮ ನಾಟಕಗಳನ್ನ, ಅಂದ್ರೆ ಪ್ರಸ್ತುತ ಸನ್ನಿವೇಶಗಳಿಗೆ ಸಂಬಂಧಪಟ್ಟಂತ ವಿಷಯಗಳನ್ನ, ರಿಲೆವೆಂಟ್ ನಾಟಕಗಳನ್ನ ತಗೊಂಡು ಇವತ್ತು ಕನ್ನಡ ರಂಗಭೂಮಿಯಲ್ಲಿ ಹೊಸ ಆ, ಚೈತನ್ಯವನ್ನ ಮತ್ತು ಹೊಸ ಪ್ರಯೋಗಗಳನ್ನ ಆ, ಕೊಡುತ್ತಾ ಬರ್ತಾ ಇದ್ದಾರೆ. ಅಂತ ನಿರ್ದೇಶಕರ ನಿರ್ದೇಶನ ಮಾಡುವಂತಹ ಒಂದು ಕೊಡಲ್ ಅಂದ್ರೆ ಕೊಡಲ ನಾಟಕ ರಾಯಚೂರಿನಲ್ಲಿ ಪ್ರದ ಪ್ರದರ್ಶನ ಆಗ್ತಾ ಇದೆ. ಈ ತರದ ನಾಟಕಗಳು ಬಹಳಷ್ಟು ಕಡಿಮೆ ಕನ್ನಡ ರಂಗಭೂಮಿಯಲ್ಲಿ. ಆದರೆ ಇದೊಂದು ವಿಶಿಷ್ಟ ವಿಭಿನ್ನವಾದಂತಹ ನಾಟಕ. ಕೊಡಲ್ಲ ಅಂದ್ರೆ ಕೊಡಲ್ಲ ಅನ್ನೋ ನಾಟಕದ ಉದ್ದೇಶ ಏನಂತಂದ್ರೆ, ಇವತ್ತಿನ ಸರ್ಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಜನಸಾಮಾನ್ಯರ ಮೇಲೆ ಏರುವಂತ ಆ, ಏನು ಜಿ ಎಸ್ ಟಿ ಆಗಿರ್ಬೋದು ಅಥವಾ ಬೆಲೆ ಏರಿಕೆಗಳು ಏನೇನಿದಾವೆ, ಈ ತರದ ಸಮಸ್ಯೆಗಳಿಂದ ಜನಸಾಮಾನ್ಯರು ಯಾವ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಅಂತ ಸಮಸ್ಯೆಗಳನ್ನ ವಿಷಯಗಳನ್ನ ಇಟ್ಕೊಂಡು ಪ್ರಚಲಿತ ವಿದ್ಯಮಾನಗಳಿಗೆ ಅನುಗುಣವಾಗಿ ಕಟ್ಟಿರುವಂತ ಒಂದು ರಂಗರೂಪಕ ಇದು. ಅಂತ ಒಂದು ಹಾಸ್ಯ ನಾಟಕ ಇದು ಕೂಡ. ಆ ಹಾಸ್ಯ ಪ್ರಹಸನದ ಮೂಲಕ ವಿಷಯಗಳನ್ನ ಪ್ರಸ್ತುತಪಡಿಸ್ತಾ ಕೊನೆಗೆ ಒಂದು ಇವತ್ತಿನ ಪೊಲೀಸ್ ವ್ಯವಸ್ಥೆ ಕೂಡ ಯಾವ ರೀತಿ ಜನಸಾಮಾನ್ಯರ ಮೇಲೆ ಆ, ದಬ್ಬಾಳಿಕೆಯನ್ನ ಮಾಡ್ತಾ ಇದೆ, ಅದಕ್ಕೆ ತಂದು ನಿಲ್ಲಿಸಿ ಒಂದು ಸೀರಿಯಸ್ ಅಂತ ಜನಸಾಮಾನ್ಯರೇ ಎದ್ದೇಳುವಂತ ಒಂದು ಸಿಚುವೇಶನ್ ಅಲ್ಲಿ ನಾಟಕ ಎಂಡ್ ಆಗುತ್ತೆ. ಈ ರೀತಿಯಲ್ಲಿ ಒಂದು ಉತ್ತಮ ನಾಟಕ ಇದೆ. ರಾಯಚೂರು ರಂಗಾಸಕ್ತರು ಆ, ಎಂದಿನಂತೆ ತಮ್ಮ ಪ್ರೀತಿಯ ಪೂರ್ವಕ ಆ, ಬರುವಿಕೆ ಕೂಡ ನಮಗೆ ಕಲಾವಿದರಿಗೆ ಬಹಳ ಅವಶ್ಯಕತೆ ಇದೆ. ಹಾಗಾಗಿ ರಾಯಚೂರು ರಂಗಾಸಕ್ತರು ಆಗಮಿಸಿ ನಾಟಕವನ್ನು ವೀಕ್ಷಿಸಬೇಕಂತೇಳಿ ಮಾಧ್ಯಮದ ಮೂಲಕ ಕೋರ್ತಾ ಇದ್ದೇವೆ. ಎಲ್ರಿಗೂ ಧನ್ಯವಾದ.
ಈ ಸಂದರ್ಭದಲ್ಲಿ ರಂಗಕರ್ಮಿ ವೆಂಕಟ ನರಸಿಂಹಲು ಉಪಸ್ಥಿತರಿದ್ದರು.